ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ I Karnataka ಚಾನಲ್ಗೆ ಸುಸ್ವಾಗತ. ಓಂ ಸಾಯಿ ರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತು ಈ ವಿಡಿಯೋದಲ್ಲಿ ಸಾಯಿಯಪ್ಪ ಹೇಳುತ್ತಿರುವ ಮಾತು ಏನೆಂದರೆ, ಸಾಯಿ ಐಶ್ವರ್ಯ ಮಂತ್ರ. ಈ ಮಂತ್ರವನ್ನು 1008 ಬಾರಿ ಬರೆದು ಕೇವಲ ಒಂದು ರಾತ್ರಿ ಮಲಗುವ ಮುಂಚೆ ಈ ತರ ಮಾಡಿ ಅಂತ ಬಾಬಾ ಅವರು ಇವತ್ತಿನ ವಿಡಿಯೋದಲ್ಲಿ ಒಂದು ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ದಾರೆ. ಈ ಶ್ಲೋಕವನ್ನು ಯಾವ ತರ ಜಪ ಮಾಡಬೇಕು, ಏನ್ ಮಾಡಬೇಕು ಅಂತ ತಿಳಿಯುವ ಮೊದಲು ನೀವು ಮೊದಲು ಏನ್ ಮಾಡ್ಬೇಕಪ್ಪ ಅಂದ್ರೆ, ನೀವೇನಾದ್ರೂ ಒಂದು ಪೂಜೆ ಅಥವಾ ಶ್ಲೋಕ ಏನಾದ್ರೂ ಒಂದು ಮಾಡ್ತಾ ಇರ್ತೀರಾ ಅಂದ್ರೆ ಅದನ್ನ ಫಸ್ಟ್ ನೀವು ನಂಬಿಕೆ, ನಿಮ್ಮ ಮನಸ್ಸಲ್ಲಿ ನಂಬಿಕೆ ಇಡಬೇಕು. ಸಾಯಿಬಾಬಾ ಮೇಲೆ ನಂಬಿಕೆ ಇಟ್ಟು ನೀವು ಪ್ರಯತ್ನ ಮಾಡಬೇಕು. ಪ್ರತಿಯೊಂದೂ ನಾನು ಹೇಳ್ಕೊಡ್ತಿರೋ ಉಪಾಯನ ಮಾಡಿ, ಖಂಡಿತ ನಿಮಗೆ ಒಳ್ಳೇದಾಗೆ ಆಗುತ್ತೆ. ಖಂಡಿತವಾಗಿಯೂ ನಿಮ್ಮ ಕಷ್ಟ ದೂರ ಆಗುತ್ತೆ. ಇದನ್ನ ಯಾವ ದಿನ ಆದ್ರೂ ಮಾಡಿದ್ರೂ ಪರವಾಗಿಲ್ಲ. ರಾತ್ರಿ ಮಲಗುವ ಮುಂಚೆ ಒಂದು ವೈಟ್ ಪೇಪರ್ ತಗೊಂಡು ಅದರಲ್ಲಿ ನಿಮ್ಮ ಸಮಸ್ಯೆ ಏನು ಅಂತ ಮೊದಲು ಬಾಬಾಗೆ ತಿಳಿಸಿ ಒಂದು ಲೈನಲ್ಲಿ ಬರಿಬೇಕು. ಸಾಯಿ ಅಪ್ಪಗೆ ಬೇಡ್ಕೊಂಡು ಮಲಗುವ ಮುಂಚೆ ಬೇಡ್ಕೊಂಡು ಈ ಶ್ಲೋಕವನ್ನು 1008 ಬಾರಿ ಬರೆದು ಮಲಗುವ ಮುಂಚೆ ಆ ವೈಟ್ ಪೇಪರ್ನ ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಬೇಕು. ಸಾಯಿಯಪ್ಪ ಹತ್ತಿರ ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಂಡು, ಇದು ಮೊದಲು ಹೇಳಬೇಕು ಅಂದ್ರೆ ಹಣ ಸಮಸ್ಯೆ ಇರೋರ್ಗೆ ಇದು ಬೇಗ ದೂರ ಆಗುತ್ತೆ. ಈಗ ನಾವು ಆ ಶ್ಲೋಕ ಯಾವುದು ಅಂತ ತಿಳಿಯೋಣ ಬನ್ನಿ ಸ್ನೇಹಿತರೆ. ಓಂ ನಮೋ ಸಚ್ಚಿದಾನಂದ ಸಾಯಿನಾಥಾಯ ನಮಃ. ಈ ಶ್ಲೋಕವನ್ನು ಇನ್ನೊಂದ್ಸಲ ಹೇಳ್ತೀನಿ, ಕೇಳ್ಕೊಳ್ಳಿ. ಓಂ ನಮೋ ಸಚ್ಚಿದಾನಂದ ಸಾಯಿನಾಥಾಯ ನಮಃ. ಏನೇ ಸಮಸ್ಯೆ ಇದ್ರೂ ಪರವಾಗಿಲ್ಲ, ಆ ವೈಟ್ ಪೇಪರ್ ಮೇಲೆ ಒಂದು ಲೈನ್ ಬರಿಬೇಕು. ಅಂದ್ರೆ 1008 ಬಾರಿ ಒಂದೇ ದಿನ 108 ಬಾರಿ ಈ ಶ್ಲೋಕವನ್ನು ಒಂದು ವೈಟ್ ಪೇಪರ್ ಮೇಲೆ ನೀವು ಬರಿಬೇಕು. ಒಂದು ದಿನ ಮಾತ್ರ ನೀವು ಅದನ್ನ ಆ ಶ್ಲೋಕವನ್ನು 108 ಬಾರಿ ಬರೆದು ನೀವು ಆ ಪೇಪರ್ನ ಡೈಲಿ ಮಲಗುವ ಮುಂಚೆ ನಿಮ್ಮ ದಿಂಬು ಕೆಳಗಡೆ ಇಡಬೇಕು. ದಿನ ಮಲಗುವ ಮುಂಚೆ ನೀವು ದಿಂಬು ಕೆಳಗಡೆ ಇಡೋದನ್ನ ಯಾವತ್ತೂ ಮರಿಬೇಡಿ, ಅದನ್ನ ಇಟ್ಕೊಂಡು ಮಲ್ಕೋಬೇಕು. ಈ ತರ ನೀವು ಎಲ್ಲಿವರೆಗೂ ಮಾಡಬೇಕು ಅಂದ್ರೆ ನಿಮ್ಮ ಬೇಡಿಕೆ ಸಕ್ಸಸ್ ಆಗೋ ತನಕ ನೀವು ಈ ತರ ಮಾಡಬೇಕು. ನೀವು ಅನ್ಕೊಂಡಿರೋದು ಸಕ್ಸಸ್ ಆದ್ರೆ ಆ ಪೇಪರ್ನ ನೀವು ತಗೊಂಡು ಹೋಗಿ ಗುರುವಾರದ ದಿನ ಸಾಯಿಯಪ್ಪ ಮಂದಿರಕ್ಕೆ ಹೋಗಿ ಆ ಪೇಪರ್ನ ತಗೊಂಡೋಗಿ ಮತ್ತೆ ಅದ್ರ ಜೊತೆಗೆ ಸ್ವಲ್ಪ ದುಡ್ಡನ್ನ ತಗೊಂಡು ಹೋಗಿ ನೀವು ಸಾಯಿಯಪ್ಪ ಬಳಿ ಏನಾದರೂ ಬೇಡ್ಕೊಂಡು ನಿಮಗೆ ಏನಾಗಬೇಕು ಅಂತ ಅದಿದೆಯೋ ಅದನ್ನ ಬೇಡ್ಕೊಂಡು ಆ ಉಂಡಿ ಒಳಗಡೆ ಆ ಪೇಪರ್ ಮತ್ತೆ ಸ್ವಲ್ಪ ದುಡ್ಡನ್ನ ಹಾಕ್ಬಿಟ್ಟು ಬನ್ನಿ.
ಖಂಡಿತವಾಗಿಯೂ ಈ ಥರ ಪ್ರಯತ್ನ ಮಾಡಿ ನೋಡಿ, ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಸಾಯಿಯಪ್ಪ ನಿಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರಿ. ಧನ್ಯವಾದಗಳು.